ಇದ್ದಾವೆ, ಅವು ಬೀದಿ ನಿಂತಿದ್ದಾವೆ, ಅಕ್ಷರಶಃ ಬಾಡಿಗೆ ಮನೆಯಲ್ಲಿದ್ದಾರೆ. ಅವ್ರ ಮಕ್ಕಳು ಎಜುಕೇಶನ್, ಅವ್ರ ಆರೋಗ್ಯ ಇಂಥವೆಲ್ಲ ಗಂಭೀರವಾಗಿರುವಂತಹ ಸಂದರ್ಭದಲ್ಲಿ ನಂಜುಂಡಸ್ವಾಮಿ ಅವರು ಇದನ್ನೇ ಹೇಳ್ಕೊಟ್ಟಿದ್ರ ಸಿದ್ದರಾಮಯ್ಯನವ್ರಿಗೆ. ಆ ಕಾರಣಕ್ಕೆ ನಾನೇನ್ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ನಿಮ್ಮ ಡೋಂಗಿತನವನ್ನ ಬಿಟ್ಕೊಟ್ಬಿಡಿ. ನಿಮಗೆ ಮಾತ್ರ ಒಂದ್ ನ್ಯಾಯ, ರೈತರಿಗೆ ಮಾತ್ರ ಒಂದ್ ನ್ಯಾಯನ? ಈ ಕೂಡಲೇ BMICP ಏನಿದೆ ಕಂಪನಿ ಕೊಡೋಕೆ ಸಿದ್ಧ ಇದೆ, ನೀವು ಅನುಮತಿ ಕೊಡ್ಲೇಬೇಕು. ಕೊಡದೆ ಹೋದ್ರೆ ಸರ್ಕಾರದ ಹೆಸರಿನಲ್ಲಿ 2,000 ಕುಟುಂಬಗಳು ಕೂಡ ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿ ಇದ್ದಾವೆ. ಇದಕ್ಕೆ ನೀವೇ ಹೊಣೆಗಾರರು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಆರೋಪ ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟ ನಿರಂತರ. ಸುಮಾರು 2,000 ರೈತ ಕುಟುಂಬಗಳು 20 ವರ್ಷ ಆದ್ರೂ ಕೂಡ ಅವರೇ ಅಗ್ರಿಮೆಂಟ್ ಮಾಡಿಕೊಂಡಂತೆ, ಸರ್ಕಾರವೇ ಅಗ್ರಿಮೆಂಟ್ ಮಾಡಿಕೊಟ್ಟಂತೆ 20 ವರ್ಷ ಆದ್ರೂ ಕೂಡ ಒಂದು ಎಕರೆಗೆ 60-40 ಅಂತಲೂ, ಅರ್ಧ ಎಕರೆಗೆ 30-40 ಅಂತಲೂ ಹೇಳಿ ಪರಿಹಾರ ರೂಪದಲ್ಲಿ ನಾವು ಒಂದು ಸೈಟನ್ನು ಕೊಡ್ತೀವಿ ಅಂತ ಹೇಳಿ ಅವರೇ ಮಾಡಿಕೊಂಡು 23/8/2003ರಲ್ಲಿ ಮಾಡಿಕೊಟ್ಟಂಥ ಒಂದು ಒಪ್ಪಂದ. ಈ ಒಪ್ಪಂದಕ್ಕೆ ಲೆಕ್ಕ ಹಾಕೊಂಡ್ರೆ 20 ವರ್ಷ ಕಳೀತಾ ಇದೆ ಸ್ನೇಹಿತರೆ. ಇವತ್ತು ನಮ್ಗೆ ಆತಂಕ ಇದೆ. ನಾವು ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀವಿ ರೈತರ ಪರವಾಗಿ. ಕಂಪನಿ ಕೂಡ ನಮ್ಮ ಹೋರಾಟಕ್ಕೆ ಮಣಿದು ಈಗ ಒಂದೊಂದು ಕಡೆ ಲೇಔಟ್ಗಳನ್ನ ಆ ಇಂಟರ್ಚೇಂಜ್ ಅಲ್ಲಿ ಮಾಡ್ಕೊಡೋಕೆ ಸಿದ್ಧ ಆಗಿದೆ. ಆದರೆ ಸಿದ್ದರಾಮಯ್ಯನವರ ನೇತೃತ್ವದ ಈ ಸರ್ಕಾರ ಯಾಕೋ ಏನೋ 20 ವರ್ಷ ಆದ್ರೂ ರೈತರ ಬಗ್ಗೆ ಕರುಣೆ ಬರದೇನೆ ಇವತ್ತು ಕೂಡ ಮೀನಾಮೇಷ ಎಣಿಸ್ತಾ ಇದೆ. ನಿರಂತರವಾಗಿ ಮುಖ್ಯಮಂತ್ರಿಗಳಿಗೆ, DCM ಅವ್ರಿಗೆ, ಮತ್ತೆ PWD ಮಿನಿಸ್ಟರ್ಗೆ, ಅಲ್ಲಿ ಎಲ್ಲ ಮುಖ್ಯ ಅಧಿಕಾರಿಗಳಿಗೂ ಕೂಡ ನಾವು ಪತ್ರಗಳನ್ನು ಕೊಟ್ಟು 20 ವರ್ಷ ಆಗಿದೆ. ಇವತ್ತು ಅಕ್ಷರಶಃ ಒಂದು ಎಕರೆಗೆ ಅವ್ರು ತಗೊಂಡಿರೋದು ಮ್ಯಾಕ್ಸಿಮಮ್ ಅಂದ್ರೆ 3ರಿಂದ 6 ಲಕ್ಷ ಅಷ್ಟೇನೆ. ಇವತ್ತು BBMP ಒಳಗಿರ್ತಕ್ಕಂಥ ಮಾದಾವರದಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಇರ್ತಕ್ಕಂಥ ಅಮೂಲ್ಯವಾದಂಥ ಭೂಮಿನ, ಅವರ ಜೀವನಕ್ಕೆ ಆಧಾರವಾಗಿದ್ದಂಥ ಭೂಮಿನ ಕಳ್ಕೊಂಡು ನಿಂತಿದ್ದಾರೆ ರೈತರು. ಇವತ್ತು ಅವ್ರ ಕೈಲಿ ಏನೂ ಇಲ್ಲ, ಜೀವನಕ್ಕೆ ಆಧಾರವಾಗಿದ್ದಂಥವ್ರು ಬೀದಿಲಿ ಬಿದ್ದಿದ್ದಾರೆ. ಇವತ್ತು ಅಕ್ಷರಶಃ ತಬ್ಲಿಗಳಾಗಿದ್ದಾರೆ. ನೀವು ಮಾಡಿಕೊಂಡಂಥ ಒಪ್ಪಂದದ ಪ್ರಕಾರ ಒಂದು ಎಕರೆಗೆ ಒಂದು ಏನು 60-40 ಸೈಟ್ ಕೊಟ್ರೆ ಅವ್ರ ಬದುಕು ಕನಿಷ್ಠ ಮಟ್ಟಕ್ಕಾದ್ರೂ ಉಳ್ಕೋತದೆ ಅನ್ನೋ ದೃಷ್ಟಿಯಿಂದ ನಾವು ರೈತ ಪರವಾಗಿ ನಿರಂತರ ಹೋರಾಟ ಮಾಡ್ತಾ ಇರ್ತಕ್ಕಂಥ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಒಂದು ಅನೇಕ ಮನವಿಗಳನ್ನ ಕೊಡ್ತಾ ಬರ್ತಾ ಇದ್ದೀವಿ, ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ಮೊನ್ನೆ ಜುಲೈ 3ರಲ್ಲಿ ವಿಜಯ ಕರ್ನಾಟಕದಲ್ಲಿ ಒಂದು ಸುದ್ದಿ ಬಂದಿದೆ. ಆ ಸುದ್ದಿ ಪ್ರಕಾರ ಏನು ನೈಸ್ ರಸ್ತೆಯನ್ನ ಸರ್ಕಾರ ತನ್ನ ಗ್ಯಾರಂಟಿಗಳ ಸಂಪನ್ಮೂಲಕ್ಕೆ ಹೊಟ್ಟೆ ತುಂಬಿಸಿಕೊಳ್ಳೋಕ್ಕೋಸ್ಕರ ವಶಕ್ಕೆ ತಗೊಳ್ತದೆ ಅಂತ. ನಾನು ಹೇಳ್ತೀನಿ ಸಿದ್ದರಾಮಯ್ಯನವ್ರಿಗೆ, ನಿಮ್ಗೆ ಇದನ್ನು ವಶಕ್ಕೆ ತಗೊಳ್ಳೋಕೆ ಏನು ಸರ್ಕಾರದ ಅಪ್ಪನ ಸೊತ್ತ ಇದು? ಇನ್ನೂ ನಮ್ಮ ರೈತರಿಗೆ ನೀವು ಪರಿಹಾರಾರ್ಥವಾಗಿ ಕೊಡಬೇಕಾದಂತಹ ಪರಿಹಾರನೇ ಕೊಡ್ಲಿಲ್ಲ, ಹೇಗೆ ನಿಮ್ದಾಗುತ್ತೆ?
ಇವತ್ತು ಖಾಸಗಿ ಕಂಪನಿಯೊಂದಕ್ಕೆ ನೀವು ಕೊಟ್ಟಂತ ಭೂಮಿನಲ್ಲಿ ನೀವು ಎಲ್ಲಾ ರೀತಿಯ ನೋಡಿ, ಇದನ್ನ ನಮ್ಮ ಆತಂಕ ಇರೋದಿಲ್ಲಿ. ಇನ್ನೂ ಮೀನಾಮೇಷ ಹೇಳ್ತಾ ಇದೆ. PW chief principal secretary ಹೇಳ್ತಾರೆ, ನೋಡೋಣ, ಮುಖ್ಯಮಂತ್ರಿಗಳು ಸಭೆ ಕರೆಯೋಣ, ಅದು ಇದು ಬರೀ ಕತೆ ಹೇಳ್ತಾರೆ. ರೈತರು ಇವತ್ತು ಅಕ್ಷರಶಃ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿ ಇರ್ತಾರೆ ವಿಷ ಕುಡಿದು. 2,000 ಕುಟುಂಬಗಳು ಕಡಿಮೆ ಏನಲ್ಲ. ಮೊನ್ನೆ ಮಾತಾಡ್ತಾರೆ, ಯಾವತ್ತೋ ಎಲ್ಲೋ ಯಾವುದೋ ಒಂದು 3 ಎಕರೆ 16 ಗುಂಟೆಗೆ ಮೈಸೂರು ಮೂಡಾದಲ್ಲಿ ಇವ್ರು 3 ಎಕರೆ 16 ಗುಂಟೆಗೆ 62 ಕೋಟಿ ಕೇಳ್ತಾರೆ ಮುಖ್ಯಮಂತ್ರಿಗಳು. ಆದ್ರೆ ನೈಸ್ ರಸ್ತೆಯಲ್ಲಿ 2,000 ಕುಟುಂಬ ಇವತ್ತು ಅಕ್ಷರಶಃ ಬೀದಿಲಿ ನಿಂತಿದಾವಲ್ಲ, ಇವ್ರಿಗೆ ಎಷ್ಟು ಕೋಟಿ ಕೊಡ್ಬೇಕು ಇವರು? ಇದ್ಯಾವುದೂ ಕೊಡ್ದೇನೆ ಇವತ್ತು ಅಷ್ಟೋ ಇಷ್ಟೋ ಕಂಪ್ನಿಯವ್ರು ನಮ್ಮ ಹೋರಾಟಕ್ಕೆ ಮಣಿದು, ನಾವು ಬಾಯಿಗೆ ಬಂದಂಗೆಲ್ಲ ಅಂದಿದ್ದೀವಿ ಹೋರಾಟಗಾರರು, ಇಷ್ಟೆಲ್ಲದರ ಮಣಿದು ನಾನು ಕೊಡೋಕೆ ಸಿದ್ಧ ಇದ್ದೀನಿ ಅಂತ ಅವ್ರು ಮಾಡ್ಕೊಂಡು ರೆಡಿಮೇಡ್ ನಿಂತಿದ್ದಾರೆ. ಕೊಡಿ ಕೊಡಿ ಲೇಔಟ್. ಇನ್ನೊಂದು ರೈತರ ಸಮಾಧಿ ಮೇಲೆ ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಅವ್ರು ಮಾಡ್ಕೊಂಡಿರ್ತಕ್ಕಂಥ ಆ ಇದರಲ್ಲೂ ಕೂಡ ಸೈಟ್ ಕೊಡದೆ ಕೂತಿದ್ದಾರೆ. ಇವತ್ತು ನಮ್ಮ ಆಕ್ರೋಶ ಇಷ್ಟನೇ, ಮೊದಲು ರೈತರು 2,000 ರೈತ ಕುಟುಂಬಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿ ಇದ್ದಾವೆ, ಅವನ್ನ ರಕ್ಷಣೆ ಮಾಡಿ, ರಕ್ಷಣೆ ಮಾಡಿದ್ಮೇಲೆ ನೀವು ಆಮೇಲೆ ಈ ಮಾತುಗಳನ್ನಾಡಿ. ಏನು ನೈಸ್ ಕಂಪ್ನಿ, ಇದು ನೈಸ್ ರಸ್ತೆಯನ್ನ ವಶಕ್ಕೆ ತಗೊಳ್ಕೊಂಡು. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, 20 ವರ್ಷ ಆಗಿದೆ ಸ್ನೇಹಿತರೆ, ಇವತ್ತು ಕೂಡ ರೈತರು ತುಂಬಾ ತಬ್ಲಿಗಳಾಗಿದ್ದಾರೆ. ಮಾನ್ಯ ರೇಣುಕಾ ಪ್ರಸಾದ್ ಅಂತೇಳಿ ನೈಸ್ ರಸ್ತೆ ಇದೆಯಲ್ಲ ಸೋಮಪುರ, ಅಲ್ಲಿ ಸುಮಾರು 10 ಎಕರೆ ಭೂಮಿ ಕಳ್ಕೊಂಡವರು ಇವತ್ತು ಒಂದು 60-40 ಸೈಟ್ ಇದ್ರೆ ಏನೋ ಬದುಕೋತಾರೆ. ತುಂಬಾ ಸಾಲಗಾರರಾಗಿ ಮಕ್ಕಳನ್ನು ಓದಿಸೋಕ್ಕಾಗದೆ ಬಾಡಿಗೆ ಮನೆಯಲ್ಲಿದ್ದಾರೆ. ತುಂಬಾ ಇಂಥ ನಿಮ್ಗೆ ನೂರಾರಲ್ಲ ಸಾವಿರಾರು ರೈತರು ಸಿಗ್ತಾರೆ, ಇವ್ರನ್ನ ಯಾರು ಕೇಳೋರಿಲ್ಲ. ಇವತ್ತು ಈ ಪರಿಸ್ಥಿತಿನಲ್ಲಿ ನಮ್ದು ಪ್ರಶ್ನೆ ಇಷ್ಟೇನೆ, ನಿಮ್ಗೆ ನಿಜವಾದಂತ ಕಾಳಜಿ ಇದ್ರೆ ನಿಮ್ಮ ಭೂಮಿಗೆ ಏನು 3 ಎಕರೆ 16 ಗುಂಟೆಗೆ 62 ಕೋಟಿ ಕೇಳ್ತೀರಿ, ಇಲ್ಲಿ ರೈತರಿಗೆ BBMP ಒಳಗಿರ್ತಕ್ಕಂಥದ್ದು ಇವತ್ತು ಒಂದು ಸೈಟು 60-40 ಸೈಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಾ ಇರ್ತಕ್ಕಂಥದ್ದು, ಇವ್ರಿಗೆ ಎಂತ ಪರಿಹಾರವನ್ನು ಕೊಡಬೇಕು ರೈತರಿಗೆ? ಮೊದಲು ಅದು ಕೊಟ್ಬಿಟ್ಟು ಆಮೇಲೆ ನೀವು BMIC ಪ್ರಾಜೆಕ್ಟ್ನ ಭೂಮಿ ಮೇಲೆ ಕಣ್ಣಾಕಿ. ಇಲ್ಲ ಅಂತಂದ್ರೆ ನಾವೆಲ್ಲ ರೈತರು, ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಏನದೆ, ಇದು ರೈತ ವಿರೋಧಿ ಸರ್ಕಾರ ಅಂತೇಳಿ ನಾವು ಬಹಳ ದೊಡ್ಡ ಮಟ್ಟದ ಹೋರಾಟ ಯಾವ ರೀತಿ ಇರ್ತದೆ ನಮ್ದು ಅಂದ್ರೆ, 2,000 ರೈತ ಕುಟುಂಬಗಳು ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಸ್ಥಿತಿಲಿದ್ದಾವೆ. ಇದು ಶಾಪ ನಿಮಗೆ ತಟ್ಟೆ ತಟ್ಟದೆ. ಆ ಕಾರಣಕ್ಕೋಸ್ಕರ ಇವತ್ತು ಸೆಷನ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಅವ್ರ ಭೂಮಿಗೆ ಒಂದು ನ್ಯಾಯ, ರೈತರ ಭೂಮಿಗೆ BMICP ನಲ್ಲಿ ಭೂಮಿ ಕಳ್ಕೊಂಡಂತ ರೈತರಿಗೂ ಒಂದು ನ್ಯಾಯನ? ಈ ಸೆಷನ್ ಅಲ್ಲಿ ನಡೀತಾ ಇದೆ. ಅವ್ರು ಕೇಳ್ತಾರೆ, ನಿಮ್ ಕಾಲದಲ್ಲಿ ನಡೀಲಿಲ್ವಾ ಕಾಂಗ್ರೆಸ್ನವರು? ಮಾನ ಮರ್ಯಾದೆ ಇದ್ದದ ಈ ಸಚಿವರಿಗೆ, ಕಾಂಗ್ರೆಸ್ ನಡೆಸ್ತಾ ಇರ್ತಕ್ಕಂಥ ಈ ಸರ್ಕಾರ ನಡೆಸ್ತಾ ಇರೋರಿಗೆ ಮಾನ ಮರ್ಯಾದೆ ಇದ್ದದ ಅಂತ ಕೇಳ್ತಾ ಇದ್ದೀನಿ. ಯಾಕೆಂದ್ರೆ ಇವರು ಮುಖ್ಯಮಂತ್ರಿಗೆ ಅವನ ಭೂಮಿಗೆ ಒಂದು ನ್ಯಾಯ, ಇಲ್ಲಿ 20 ವರ್ಷದಿಂದ ಭೂಮಿ ಕಳ್ಕೊಂಡಂತ ರೈತರಿಗೂ ನ್ಯಾಯವಾ? ಇಲ್ಲಿ ಯಾರು ಕೇಳೋರಿಲ್ವಾ? ನಾವು ಗಟ್ಟಿಯಾಗಿದ್ದೀವಿ ಹೋರಾಟಗಾರರು. ಇವತ್ತು ನಮ್ಮ ಉದ್ದೇಶ ಇಷ್ಟನೇ, ನೀವು ನಂಜುಂಡಸ್ವಾಮಿ ಶಿಷ್ಯ ಅಂತ ಹೇಳ್ತಿಲ್ಲ, ಮಾನ ಮರ್ಯಾದೆ ಇದೆಯಾ? ನೀವು ಹಿಂದುಳಿದ, ನಿಮ್ಮ ಭ್ರಷ್ಟಾಚಾರಕ್ಕೆ ಹಿಂದುಳಿದ ವರ್ಗಗಳ ಏನು ಕವಚ, ರಕ್ಷಾ ಕವಚ ತಗೋತಿದ್ಯಲ್ಲ, ನಿಮ್ಗೆ ಏನಾರ ಮಾನ ಮರ್ಯಾದೆ ಇದೆಯಾ ಸಿದ್ದರಾಮಯ್ಯನವರೇ? ದಯಮಾಡಿ ರೈತರನ್ನ, ಈ ಈ ಈ ನಾಡಿನ ಅನ್ನದಾತರನ್ನ ಕನಿಕರದಿಂದ ನೋಡಿ. ಕನಿಷ್ಠ ಅವರ ಇದರಿಂದನೇ, ಅವ್ರು ಕೊಟ್ಟಂತ ಭೂಮಿಯಿಂದನೇ ಇವತ್ತು ಬೆಂಗಳೂರು ಟ್ರಾಫಿಕ್ಕು ತುಂಬ ನಿಯಂತ್ರಣದಲ್ಲಿದೆ. ಇವತ್ತು ನೈಸ್ ರಸ್ತೆ ಚಾಲು ಆಗಿದೆ. ಅವ್ರಿಗೆ 20 ವರ್ಷ ಆಗಿದೆ. ಏನಾಗಿದ್ದಾರೆ ಅಂತ ಕೇಳಿದ್ದೀರಾ? ನಿಮ್ಮ ಅಧಿಕಾರಿಗಳು ಸೆಲ್ವಕುಮಾರು ಎಂತ ಮಾತಾಡ್ತಾನೆ, ಅವನೇನೋ ಒಂದೇ ಒಂದು ಗೆರೆ ಎಳಿತಾನೆ. ಎಷ್ಟು ಹೊಟ್ಟೆ ಉರಿತದೆ ಅಂದರೆ KIADB ಅವರು ಇವತ್ತು ಸರ್ಕಾರ KIADB ಮುಚ್ಚಬೇಕು ಅಂತ ನಮ್ಮ ಸ್ನೇಹಿತರು ಹೇಳಿದ್ರು, BD ಮುಚ್ಚಬೇಕು. ಕಿಮ್ಮತ್ ಕಾಸು ಎಲ್ಲೋ ಕವಡೆ ಕಾಸು ಕೊಟ್ಬಿಟ್ಟು ನೀವು ಅಕ್ವೈರ್ ಮಾಡಿದ್ರೆ ಇಂಗ್ಲೀಷ್ ನೋಡ್ತಾರ, ನಾವು ಬಿಟ್ಟು ಹೋಗ್ಬಿಡ್ಬೇಕು ರೈತರು. ನಮಗೆ ಪ್ರತಿರೋಧ ಮಾಡೋ ಶಕ್ತಿ ಇಲ್ಲ, ಹೋರಾಟ ಮಾಡೋ ಶಕ್ತಿ ಇಲ್ಲ. ಆ ಕಾರಣಕ್ಕೋಸ್ಕರ ಹೇಳುದು, ಇವತ್ತು ರೈತರೇ ಪರಮಾಧಿಕಾರ ಆಗಬೇಕು, ಅವ್ರು ಕಳ್ಕೊಂಡಂಥ ಭೂಮಿಗೆ ತಕ್ಕನಾದಂಥ ಒಂದು ಪರಿಹಾರ ಕೊಡಬೇಕು. ಏನು ನೀವು ಒಪ್ಪಂದದ ಪ್ರಕಾರ ಮಾಡಿಕೊಟ್ಟಿದ್ದು 2002-3ರಲ್ಲಿ, ಅದರಂತೆ ಭೂಮಿ ಕೊಡದೆ ಹೋದರೆ ಇಡೀ 2000 ರೈತ ಕುಟುಂಬಗಳು ನಿಮ್ಮ ಮನೆ ಮುಂದೆ ಮುಖ್ಯಮಂತ್ರಿಗಳೇ ವಿಷದ ಬಾಟಲ್ ತಂದು ಆತ್ಮಹತ್ಯೆ ಮಾಡ್ಕೋಬೇಕಾಗ್ತದೆ. ಇದು ನಾವು ಕರ್ನಾಟಕ ಸಂಘಟನೆಗಳ ಒಕ್ಕೂಟ ರೈತರ ಪರವಾಗಿ ನಿಮ್ಮನ್ನು ಆಗ್ರಹಿಸ್ತಾ ಇದ್ದೀವಿ. ನಮಸ್ಕಾರ.
ಸ್ನೇಹಿತರೆ, ರೇಣುಕಾ ಪ್ರಸಾದ್ ಅಂತ ಈ ಒಂದು BMICP ಯೋಜನೆಗೆ ಭೂಮಿ ಕಳೆದುಕೊಂಡಂಥ ಸಾವಿರಾರು ರೈತರಲ್ಲಿ ನಾನು ಒಬ್ಬ. ಸುಮಾರು 20 ವರ್ಷದ ನಂತರವಾಗಿ ನಾವು ಈ ಯೋಜನೆಗೆ ನಾವು ಜಾಗನ ಕೊಟ್ಟಿದ್ದೀವಿ. ಈ ಯೋಜನೆಗೆ ಕೊಟ್ಟಂಥ ನಮ್ಮ ರೈತರು ಅವತ್ತೆಲ್ಲ ಏನು ಕೆಲವೊಂದು ನಮ್ಮ ರೈತರುಗಳೆಲ್ಲ ಪರಿಹಾರ ತೊಗೊಂಡಂಥ ನಂತರವಾಗಿ ಅವತ್ತಿನ ದಿವಸ ನಮಗೆ 2003-4ರಲ್ಲಿ ಒಂದು ಎಕರೆಗೆ ಒಂದು ನಿವೇಶನ ಕೊಡ್ತೀವಿ ಅಂತ ಏನು ಒಂದು ಸರ್ಕಾರ BMICP ಅವರು ಮತ್ತು ಏನು ಸರ್ಕಾರ ಮತ್ತು ನೈಸ್ ಕಂಪನಿ ಇವರೆಲ್ಲರೂ ಕೂಡ ಸೇರಿ ಅವತ್ತು ರೈತರಿಗೆ ಏನು ಒಂದು ಎಕರೆಗೆ ಒಂದು ಸೈಟ್ನ ನಿವೇಶನ ಕೊಡ್ತೀವಿ ಭೂಮಿ ಕಳೆದುಕೊಂಡು ಅಂತವ್ರಿಗೆ ಅಂತ ಏನು ಇವರೇ ಒಂದು ಒಪ್ಪಂದ ಮಾಡಿದರು. ಆ ಒಪ್ಪಂದದ ಪ್ರಕಾರ ನಾವು ಅವತ್ತು ರೈತರೆಲ್ಲನೂ ಕೂಡ ನಾವು ಒಂದು ಒಪ್ಪಿಗೆ ಸೂಚಿಸಿದ್ದು. 20 ವರ್ಷ ಆದ್ರೂ ಕೂಡ ನಮಗೆ ಏನು ಪರಿಹಾರ ಸಿಗಬೇಕು, ಆ ಪರಿಹಾರ ಇನ್ನೂ ನಮ್ಗೆ ಸಿಕ್ಕಿಲ್ಲ. ಇದೇ ಇದರಲ್ಲಿ ಅನೇಕವಾದಂಥ ನಾವು 3 ಸರ್ಕಾರ ಬಂದ್ರೂ ಕೂಡ ಎಲ್ಲ ಸರ್ಕಾರದ ವಿರುದ್ಧ ನಮ್ಮ ರೈತರು ಬೀದಿಗಿಳಿದು ಹೋರಾಟ ಮಾಡಿದ್ದೀವಿ, ನ್ಯಾಯ ಕೇಳಿದ್ದೀವಿ. ಯಾವ ಸರ್ಕಾರದಿಂದನೂ ಕೂಡ ನಮಗೆ ನ್ಯಾಯ ಸಿಕ್ಕಿಲ್ಲ. ನಾವು ಕೇಳ್ಕೊಳೋದು ಇಷ್ಟೇ, ಇವತ್ತು ನೀವೇ ಅವತ್ತು ಮಾತು ಕೊಟ್ಟಂಥ ಇದರಲ್ಲಿ ಏನು ಒಂದು ಎಕರೆಗೆ ಒಂದು ಸೈಟ್ ಕೊಡ್ತೀವಿ, ನಿವೇಶನ ಕೊಡ್ತೀವಿ, ಭೂಮಿ ಕಳೆದು ಈ ರಸ್ತೆಗೆ ಹೋಗಿರೋಂಥ ಜಾಗಕ್ಕೆ ನಾವು ಏನು ಒಂದು ಎಕರೆಗೆ ಒಂದು 40-60 ಸೈಟು, ಅರ್ಧ ಎಕರೆ ಒಂದು 30-40 ನಿವೇಶನ ಕೊಡ್ತೀವಿ ಅಂತ ಏನು ಅವತ್ತು ನೀವೇ ಭರವಸೆ ಕೊಟ್ಟು ರೈತರಿಗೆ ಇದು ಮಾಡಿದ್ರ, ಆ ಮುಖಾಂತರ ನಮಗೆ ಈಗ ಶೀಘ್ರದಲ್ಲೇ ನಮಗೆ ಒಂದು ನಿವೇಶನನ ಕೊಡಿ. ಮತ್ತು
ಕೊಡಲಿಲ್ಲ ಅಂದ್ರೆ
ಈ ಒಂದು ಇದಕ್ಕೆ ನಾವು ಅನೇಕವಾದಂಥ ಇದನ್ನು ಒಂದು ವರ್ಷ ಸತತವಾಗಿ ನಾವು
ಪ್ರತಿ ತಾಲೂಕಿನಲ್ಲೂ ಕೂಡ ದೊಡ್ಡವರ ಹೆಂಡರ ರೇಷ್ಮೆ ಸೀರೆಗೋಸ್ಕರ ಬಡ ರೈತರ ಹೆಂಡತಿ ಸೀರೆ ಬಿಸ್ತಕ್ಕಂಥ ಸರ್ಕಾರಗಳು. ಏನು ಕಾಂಗ್ರೆಸ್ ಸರ್ಕಾರ ಒಂದೇ ಅಂತ ನಾವು ಹೇಳೋದಿಲ್ಲ, ಬಿಜೆಪಿ ಸರ್ಕಾರನೂ ಅದನ್ನೇ, JDS ಸರ್ಕಾರನೂ ಅದನ್ನೇ. ನಾನು ಮಣ್ಣಿನ ಮಗ, ನಾನು ಮಣ್ಣಿನ ಮಗ ಅಂತ ಕುಮಾರಸ್ವಾಮಿ ಬಡ್ಕೋತಿಲ್ಲ ಸ್ವಾಮಿ. ಮಣ್ಣಿನ ಮಗ ಇದ್ದರೆ ಮಾಡ್ಬೋದ್ರ ನೀವು, ಯಾಕೆ ಮಾಡಲಿಲ್ಲ ನೀವು? ಇನ್ನೊಬ್ರು ಯಾರು ಬಿಜೆಪಿಯವರು, ಓ ನಾನು ಮಣ್ಣಿನ ಮಗ, ನಾನು ರೈತರನ್ನ ಹೋರಾಟ ಮಾಡಕ್ಕೆ ಬಂದೆ, ಯಾಕೆ ನಾನು ಯಡಿಯೂರಪ್ಪ ಮಾಡ್ಲಿಕ್ಕಾಗಲಿಲ್ಲ ನಿನಗೆ? ಸಿದ್ದರಾಮಣ್ಣ, ಅಯ್ಯೋ ನಾನು ಹಿಂದುಳಿದ ವರ್ಗದವನು, ಅತಿ ಹಿಂದುಳಿದ ವರ್ಗದವನು, ಎಲ್ಲಪ್ಪ ಹಿಂದುಳಿದ ಅದಂತೂ ನಂಜುಂಡಸ್ವಾಮಿ ಶಿಷ್ಯ. ಎಲ್ರಿ ನಿಮಗೆ ಮಾನ ಮರ್ಯಾದೆ ನಿಮ್ಗೆ ಏನಾರು? ರೈತರ ಹೆಸರು ಹೇಳಕ್ಕೆ ಅಯೋಗ್ಯರಿದ್ದೀರಿ ನೀವು, ಹಿಂದುಳಿದವರ ಹೆಸರು ಹೇಳಕ್ಕೆ ಅಯೋಗ್ಯರಿದ್ದೀರಿ, ಬಡವರ ಹೆಸರು ಹೇಳಕ್ಕೆ ಅಯೋಗ್ಯರಿದ್ದೀರಿ, ದಲಿತರ ಹೆಸರು ಹೇಳಕ್ಕೆ ಅಯೋಗ್ಯರಿದ್ದೀರಿ ನೀವು. ನಿಮಗೆ ಸಾಧ್ಯನೇ ಹೇಳಕ್ ಆಗೋದಿಲ್ಲ. ನಿಮ್ಮ ಹೆಂಡರ ರೇಷ್ಮೆ ಸೀರೆಗೋಸ್ಕರ ನೀವು ಎಲ್ಲಾ ರಾಜಕೀಯ ಪಕ್ಷದವ್ರಿಗೂ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಒಂದೇ ದೋಣಿ ಕಳ್ಳರು ನೀವು. ಇಲ್ಲಿ ಯಾರು ನಿಮ್ಮನ್ನ ಒಂದು ತಗಲಿ ಹಾಕ್ಬಿಟ್ಟು ನೀವು ಕಮ್ಮಿ ನೀವು ಜಾಸ್ತಿ ಅಂತ ಹೇಳಲ್ಲ. ನಾವು ಹೋರಾಟಗಾರ ನಾವಿದೀವಲ್ಲ, ನಾವು ಪ್ರತಿಯೊಂದಕ್ಕೂ ಹೋರಾಟ ಮಾಡೋದು ನಮ್ಮ ಕೆಲಸ. ನಮಗೆಲ್ಲಿ ಬೆಲೆ ಸಿಗುತ್ತೆ? ಇದಕ್ಕೆ ಧ್ವನಿ ಎತ್ತಕ್ಕಂಥವ್ರು ಯಾರು? 224 ಜನರಲ್ಲಿ ಅಟ್ಲೀಸ್ಟ್ ರೈತ ಪರವಾಗಿರ್ತಕ್ಕಂಥ ಒಂದು 4-5 ಜನ MLA ಧ್ವನಿ ಎತ್ತಬೇಕಲ್ಲ. ಅಯೋಗ್ಯರು ಎತ್ತಲ್ಲ, ಎತ್ತಲ್ಲ, ಧ್ವನಿ ಎತ್ತಲ್ಲ.
ಸೆಷನ್ ನಡೀತದೆ.
ಈ ಮುಂಡೆ ಮಕ್ಕಳು ರೈತರ ಮಕ್ಕಳೇ, ಆದ್ರೆ ಧ್ವನಿ ಎತ್ತಕ್ಕ ಭಯ ಬೀಳ್ತಾರೆ. ಅಲ್ಲ ರೀ, ಒಂದು ರೈತರ ಬಗ್ಗೆ ಧ್ವನಿ ಎತ್ತಿಲ್ಲ ಅಂತ ಮತ್ತೆ ಇನ್ ಏನಕ್ಕೆ ನೀವು ರೈತರ ಮಕ್ಕಳಾಗಿರ್ತೀರಿ?
20 ವರ್ಷ
ಪಾಪ 20 ವರ್ಷದಿಂದ ಹೋರಾಟ ಮಾಡ್ತೀರಿ, ನಾಚಿಕೆ ಇಲ್ಲ ನಿಮಗೆ? ನಾಚಿಕೆ ಇಲ್ಲ ನಿಮಗೆ? ಬರೀ ಕೇವಲ ನೀವು ಅರ್ಜಿ ಕೊಟ್ಟ ಮಾತ್ರಕ್ಕೆ MLAಗಳಿಗೆ, MPಗಳಿಗೆ, ಮಿನಿಸ್ಟರ್ಗಳಿಗೆ ನೀವು ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡ್ತೀರಲ್ಲ ನೀವು BDA ಸೈಟ್ಗಳನ್ನ. ಅದು ಹಾಗೆ ಬಡವರು ಬೇಡವನ್ರಿ? ನಾನು ಈ ಹಿಂದಿನ ಸುಮಾರು 15-20 ಬಡವರನ್ನ ತುಳಿದು ಶ್ರೀಮಂತರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಒಂದು ದೊಡ್ಡ ದಂಧೆಕೋರರ ಸಂಸ್ಥೆ ಅದು. ಇವಾಗ ಕ್ಲೋಸ್ ಮಾಡಿ, ನಮ್ಗೆ ಬೇಡ, ನಮ್ಗೆ ಬೇಕಾಗಿಲ್ಲ. ಒಂದು ಎರಡನೇದಾಗ ಯಾವನ ಶೆಲ್ವಕುಮಾರ್ ಅಂತ, ಯಾವನ ಗೊತ್ತಿಲ್ಲ, ಅವನ್ ಶೆಲ್ವಕುಮಾರ್ ಪಾಪ ಬಡವರು ನನ್ನ ಸೈಟ್ ಕೊಡ್ರಿ ಅಂತಂದ್ರೆ ಅದನ್ನ ತಡೆ ಹಿಡಿತಕ್ಕಂಥ ವ್ಯವಸ್ಥೆ ಇವ್ರು ಮಾಡಿದಂತೆ. ಫಸ್ಟ್ ಸಿದ್ದರಾಮಯ್ಯ, ನೀವೇನಾದ್ರು ರೈತರ ಮಗನಾದ್ರೆ ಅಯೋಗ್ಯನನ್ನ ಬೂಟ್ಸ್ ಹೊಡ್ಬಿಟ್ಟು ಬೇರೆ ಎಲ್ಲಾರು ಕಳಿಸಿ ಅವನು. ಅರ್ಥ ಆಯ್ತಲ್ಲ ಹೇಳಿದ್ದು? ಶೆಲ್ವಕುಮಾರ್ ಅಂತ ಯಾವನ ಇಲಾಖೆ, ಯಾವ ಇಲಾಖೆ? PW ಇಲಾಖೆ,
PWD.
PWD ಇಲಾಖೆಯಲ್ಲಿ ಇದ್ದಾನಂತ ಯಾವ ಅಧಿಕಾರಿ. ಫಸ್ಟ್ ಅವನಿಗೆ ಬೂಟ್ಸ್ ಹೊಡೆದು ಓಡಿಸಿ ಅವನಿಗೆ. 2000 ಕುಟುಂಬ ಮುಖ್ಯನೋ ಅವನು ಮುಖ್ಯ ನಮಗೆ. ದಯವಿಟ್ಟು ಇದು ಆಗ್ಬಾರ್ದು ಸಿದ್ದರಾಮಯ್ಯ, ನಿಮ್ಮಲ್ಲಿ ಅತ್ಯಂತ ಗೌರವ ಇದೆ, ಹಿಂದುಳಿದ ನಾಯಕ ಅಂತ ಗೌರವ ಇದೆ. ಈ ಒಂದು ವಿಚಾರವನ್ನ ಮಾಧ್ಯಮದ ಮೂಲಕ ತಮಗೆ ತಿಳಿದಿರ್ಬೋದು. ನಿಮಗೆ ಒಂದ್ ಕಡೆಯಿಂದ ಚಾಟಿ ಏಟು ಬೀಸ್ತಕ್ಕಂಥ ವ್ಯವಸ್ಥೆ ಆಗಿದೆ, ಒಂದ್ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಎರಡಕ್ಕೂ ತಾವು ಅನ್ವಯ ಆಗಿಲ್ಲಪ್ಪ ಅಂದ್ರೆ ನಿಮ್ಮಷ್ಟು ಅಯೋಗ್ಯರು ಇನ್ಯಾರೂ ಇಲ್ಲ ಅಂತಕ್ಕಂಥದ್ದು ಸಾಬೀತಾಗಬೇಕಾದ ಸಂದರ್ಭ ಬರುತ್ತೆ. ಅಂದ್ರೆ ರಾಜಕಾರಣಿ ಬಿಡಿ ಉಗಿದ್ರೆ ವರ್ಷಕ್ಕಿಂತಾರೆ, ಅವರೇನು ನಮ್ಗೇನು ಎಷ್ಟರ ಉಕ್ಕೊಳ್ರಿ, ಹೋಗಿ ವರ್ಷ ಜೀವ ಕೊಡ್ಬೇಕು ಅಂತಕ್ಕಂಥ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದಕ್ಕೆ ನ್ಯಾಯ ಕೊಡಿಸಿ ಅಂತಕ್ಕಂಥ ತಮ್ಮಲ್ಲಿ ಪ್ರಮುಖವಾಗಿ ನಾವು ಕನ್ನಡ ಹೋರಾಟಗಾರ ಕೇಳ್ಕೊತೀವಿ. ಕನ್ನಡ ಹೋರಾಟಗಾರ.
ಅಧಿಕಾರಿಗಳು ಕನಿಷ್ಠ ನಿಮ್ಮ ಕೈಲಿ ಒಂದಿಷ್ಟು ಸಹಾಯ ಮಾಡಿ. ನೀವು ಸರ್ಕಾರ ಅಂತೂ ಕೊಡುದಿಲ್ಲ ಅಲ್ವಾ, ಒಂದಿಷ್ಟೆಲ್ಲ ಜಾಗ ಕೊಡುದಿಲ್ಲ ಸರ್ ಸರ್ಕಾರ ರೈತರಿಗೆ. ಅವ್ರ ಭೂಮಿನಲ್ಲಿ ಅವರು ಕೊಡ್ತೀವಿ ಅಂತ ಬರ್ಕೊಟ್ಟೋದಕ್ಕೆ ಇವತ್ತಿನವರೆಗೂ ಆಟ ಆಡಿಸ್ತಿಲ್ಲ. 20 ವರ್ಷ ನೀವೇ ಆದ್ರೂ ಇರ್ತಿದ್ರ?
ಎಲ್ಲ ಪಕ್ಷಗಳು ರೈತರಿಗೆ ಮೋಸ ಮಾಡಿದವೆ. ಮತ್ತೆ ಈಗ ನೋಡ್ಬೇಕು ನೀವು, ಒಂದು ತನಿಖಾ ನೀವೆಲ್ಲ ಪತ್ರಿಕಾ ಎಲ್ಲ ಪಕ್ಷದವರು ನೈಸ್ ರಸ್ತೆ ರೋಡಲ್ಲಿ ಈಗ ಏನು ಹೋಯ್ತದೆ, ಎಲ್ಲರೂ ಅವೇ ಸರ್. ನಾನು ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ. ಆದ್ರೆ ಇವತ್ತು ಕಳ್ಕೊಂಡಿರೋ ಯಾರು? ರೈತ. ಇವತ್ತು ಮೊನ್ನೆ ನಮ್ಮ MB ಪಾಟೀಲ್ರು ಫಾರಿನ್ಗೆಲ್ಲ ಟೂರ್ ಹೋಗಿ ಬರ್ತಾರೆ. ಕಂಪ್ನಿಗಳು ಬನ್ನಿ, ನಿಮ್ಗೆ ಏನ್ ಬೇಕು, ಭೂಮಿ ಬೇಕೇ, ನೀರು ಬೇಕೇ, ಎಲ್ಲ ಕೊಡ್ತೀವಿ ಅಂತ. ಒಂದು ಸಂಸ್ಥೆಗೆ ಈ ಗತಿ ತಂದು ಕೊಟ್ಟವ್ರೆ. ಈಗ ನಾನು ಹೇಳೋದು ಆತಂಕಕ್ಕೆ ಬಿದ್ದದ್ದು ರೈತರಿಗೆ ಇನ್ನೂ ಕೊಡದೇನೆ 20 ವರ್ಷದಿಂದ ಈಗ ಕೊಟ್ಟು ನಾಳೆ ಕೊಟ್ಟು ಅಂತ ಅಂದ್ಬಿಟ್ಟು ಈಗ ಒಂದೇ ಸರಿ ಕಬ್ಜ ಮಾಡ್ತೀವಿ ಅಂತಾರಲ್ಲ. ನಾನು ಕೇಳಿದ್ರೆ ಸಿದ್ದರಾಮಯ್ಯನವ್ರ ಅಪ್ಪಂದ ಇದು, ಕಾಂಗ್ರೆಸ್ ಸರ್ಕಾರ ಅದ್ರ ಅಪ್ಪಂದ ಈ ಭೂಮಿಗಳು? ರೈತರಿಗೆ ಅದೇನೋ ಕವಡೆ ಕಾಸು ಕೊಟ್ಬಿಟ್ಟು ಇವತ್ತು ಅವರೆಲ್ಲ ಬೀದಿ ನಿಂತವ್ರೆ. ಅವ್ರಿಗೆ ಒಂದು ನೀವೇ ಹೇಳುದು ಅಗ್ರಿಮೆಂಟ್ ಮಾಡ್ಕೊಟ್ರೆ ಪೂರೈಸೋಕೆ ಆಗ್ಲಿವಲ್ಲ, ಹೆಂಗ್ ಬರ್ತೀರಿ ನೀವು? ಅದಕ್ಕೋಸ್ಕರನೇ.